ನಮಸ್ಕಾರ ಸ್ನೇಹಿತರೆ, welcome back to my channel. ಇದರಲ್ಲಿ ಸಾಕಷ್ಟು ನಿಮಗೆ ಅದರಲ್ಲೂ ಕೂಡ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಯಾರೆಲ್ಲ ಕಾಯ್ತಾ ಇದ್ದೀರಾ, ದಯವಿಟ್ಟು ಯಾರು ಕೂಡ ಈ ತಪ್ಪನ್ನ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ, ಇವತ್ತು ಬೆಳಗ್ಗೆ ಬರುತ್ತೆ, ನಾಳೆ ಬೆಳಗ್ಗೆ ಬರುತ್ತೆ, ಈ ರೀತಿ ಸಾಕಷ್ಟು ಯೂಟ್ಯೂಬ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಗಳು ಹರಿದಾಡ್ತಾ ಇದೆ. ನನಗನ್ಸೋ ಪ್ರಕಾರ ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ ಅಂತ ಹೇಳಿ ದಯವಿಟ್ಟು ಯಾವುದೇ ಮಹಿಳೆಯರು ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಕಮಿಟ್ಮೆಂಟ್ಗಳನ್ನ ಮಾಡ್ಕೊಳ್ಳೋದು, ಹೇಗಿದ್ರು ಗೃಹಲಕ್ಷ್ಮಿ ಹಣ ಬರುತ್ತಲ್ಲ ಅಂತ ಹೇಳಿ ಯಾವುದೋ ಒಂದು ವಸ್ತುಗಳನ್ನ EMI ಅಲ್ಲಿ ಖರೀದಿ ಮಾಡೋದು, ಮತ್ತೆ ಅಥವಾ ನಿಮ್ ಯಾವ್ದಾರ ಒಂದು ಸಾಲ ಕಟ್ಟಬೇಕು ಅಂದ್ರೆ ಆ ಡೇಟಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗಿದ್ರು ಗೃಹಲಕ್ಷ್ಮಿ ಹಣ ಬರುತ್ತೆ, ಅವಾಗ ನಾವು ಅರೇಂಜ್ಮೆಂಟ್ ಮಾಡಿ ಕಟ್ಟೋಣ ಸಾಲ ಅಂತ ಹೇಳಿ ನಂಬ್ಕೊಳಕ್ ಹೋಗ್ಬೇಡಿ. ಯಾಕೆಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಹಣ ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರದಿಂದ ಎಲ್ಲೂ ಕೂಡ ಅಧಿಕೃತವಾದ ಮಾಹಿತಿಯನ್ನ ಕೊಟ್ಟಿಲ್ಲ, ಓಕೆನಾ? ಯಾಕೆಂದ್ರೆ ಮೋಸ್ಟ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಜಮಾ ಮಾಡಿದ್ರೆ ಮಾಡ್ಬೋದು, ಇಲ್ದ್ರೆ ಇಲ್ಲ. ಯಾಕೆಂದ್ರೆ ಈಗ PM Kisan ಯೋಜನೆ ಹಣ ಬಿಡುಗಡೆ ಆಯ್ತು, ಪ್ರತಿ ತಿಂಗಳು ಪೆನ್ಷನ್ ಹಣ ಬಿಡುಗಡೆ ಆಗ್ತಾ ಇದೆ. ಅದರಲ್ಲೂ ಕೂಡ ಒಂದಿಷ್ಟು ಜನರಿಗೆ ಪೆನ್ಷನ್ ಹಣ ಬಂದಿಲ್ಲ, ಅದು ಕೂಡ ಜುಲೈ ತಿಂಗಳಲ್ಲಿ ಬರುವಂತ ಪೆನ್ಷನ್. ಅವರು ಯಾರು ವರಿ ಮಾಡುವಂತ ಅಗತ್ಯ ಇಲ್ಲ. ಆಗಸ್ಟ್ ತಿಂಗಳಲ್ಲಿ ಬರುವಂತ ಪೆನ್ಷನ್ ಜೊತೆಗೆ ಅದು ಕೂಡ ರಿಸೀವ್ ಆಗುತ್ತೆ, ಯಾರು ಕೂಡ ಆತಂಕ ಪಡುವಂತ ಅಗತ್ಯ ಇಲ್ಲ. ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇಲ್ಲ. ನಾವು ಯಾವುದೇ ವಿಡಿಯೋಗಳನ್ನ ಮಾಡಿದ್ರು ಒಂದೇ ವಿಡಿಯೋದಲ್ಲಿ ಪೆನ್ಷನ್ ಬಗ್ಗೆ ಆಗಿರ್ಬೋದು, PM Kisan ಬಗ್ಗೆ ಆಗಿರ್ಬೋದು, ರೇಷನ್ ಕಾರ್ಡ್ ತಿದ್ದುಪಡಿ ವಿಸ್ತರಣೆ ಮಾಡಿರೋದ್ರ ಬಗ್ಗೆ ಆಗಿರ್ಬೋದು, SSP scholarship ಬಗ್ಗೆ ಆಗಿರ್ಬೋದು, ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿ ಕೊಟ್ಬಿಟ್ಟು ಇಲ್ಲಿ ಗೃಹಲಕ್ಷ್ಮಿ ಹಣ ಕೂಡ ನೀವು ಬಾಕಿ ಕಂತು ಸರ್ಕಾರ ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಪ್ರತಿ ಒಂದು ವಿಡಿಯೋದಲ್ಲೂ ನಾವು ಮನವಿ ಮಾಡ್ತಾ ಇದ್ದೇವೆ. ಬಹುತೇಕ ಜನರು ನಮ್ಮ ರೆಗ್ಯುಲರ್ ವೀಕ್ಷಕರಾಗಿರ್ಬೋದು, ಬಹುತೇಕ ಜನರು ಸಪೋರ್ಟ್ ಮಾಡ್ತಾ ಇದ್ದೀರಾ. ಬಟ್ ಕೆಲವೊಂದಿಷ್ಟು ಜನರು ನೀವು ಲೈಕ್ಸ್ಗೋಸ್ಕರ ವ್ಯೂಸ್ಗೋಸ್ಕರ ವಿಡಿಯೋ ಮಾಡ್ತೀರಾ, ನಿಮಗೆ ನಾವು ಲೈಕ್ ಕೊಡೋದ್ರಿಂದ ನಿಮಗೆ ದುಡ್ಡು ಬರುತ್ತೆ. ಖಂಡಿತವಾಗ್ಲೂ ಲೈಕ್ ಕೊಡೋದ್ರಿಂದ ದುಡ್ಡು ಬರೋದಿಲ್ಲ. ಯೂಟ್ಯೂಬ್ ಚಾನಲ್ನಲ್ಲಿ ಯಾರೇ ವಿಡಿಯೋ ಪೋಸ್ಟ್ ಮಾಡಿದ್ರು ಎಷ್ಟು ವ್ಯೂಸ್ ಬಂದಿದೆ ಅದ್ರ ಬೇಸ್ ಮೇಲೆ
ರೆವಿನ್ಯೂ ಬರುತ್ತೆ.
ಕೂಡ ನಮ್ಮ ಚಾನಲ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಎಲ್ಲರೂ ಕೂಡ ವೀಕ್ಷಣೆ ಮಾಡಿದ್ರೆ ಮಾತ್ರ ಹಣ ಗಳಿಸೋದಕ್ಕೆ ಸಾಧ್ಯ. ಹಣ ಗಳಿಸ್ಬೇಕು ಅಂತಾನೆ ಹೊರಟಿದ್ರೆ ಜನರಿಗೆ ಏನ್ ಬೇಕೋ ಅದನ್ನ ಅಥವಾ ನಿಖರವಾದ ಮಾಹಿತಿನೇ ಕೊಡಬೇಕು ಅಂತ ಏನಿಲ್ಲ, ಓಕೆನಾ? ನಾವು ಯಾವುದೇ ರೀತಿ ನೀವು ಬೇಕಾದ್ರೆ ಯೂಟ್ಯೂಬ್ ಓಪನ್ ಮಾಡಿ ಗೃಹಲಕ್ಷ್ಮಿ ಅಂತ ಸರ್ಚ್ ಮಾಡಿ, ನೂರಾರು ವಿಡಿಯೋಗಳು ಇವತ್ತು 21, 22, 23ನೇ ಕಂತು 6,000 ರೂಪಾಯಿ ಈ 14 ಜಿಲ್ಲೆಗೆ ಅಂತ ಹೇಳಿ ನೂರಾರು ವಿಡಿಯೋಗಳು ಬರ್ತಾ ಇರುತ್ತೆ, ಓಕೆನಾ? ಹಾಗಾಗಿ ದಯವಿಟ್ಟು ಆ ರೀತಿ ಮಾಡಿದ್ರೆ ನೀವು ಬೇಕಾದ್ರೆ ನನ್ನ ಚಾನೆಲ್ನ ಎಷ್ಟು ನಮ್ಮ ಚಾನೆಲ್ ನೋಡೋರು ಎಷ್ಟು ಜನ ಇದ್ದಾರೆ, ಆ ರೀತಿ ಬರ್ತಕ್ಕಂಥ ವಿಡಿಯೋಗಳನ್ನ ನೋಡೋರು ಎಷ್ಟಿದ್ದಾರೆ, ನೀವು ಕೂಡ ಕಂಪ್ಯಾರಿಸನ್ ಮಾಡಿ ಚೆಕ್ ಮಾಡಿ, ಓಕೆನಾ? 60,000, 70,000, 1 ಲಕ್ಷಕ್ಕಿಂತ ಹೆಚ್ಚು ಜನ ಆ ತರ ವಿಡಿಯೋಗಳನ್ನ ನೋಡ್ತಾರೆ. ಯಾಕೆ ನೋಡ್ತಾರೆ ಅಂದ್ರೆ ಅವ್ರಿಗೊಂದು ಖುಷಿ ಆಗುತ್ತೆ, ಅಯ್ಯೋ ನಾಳೆ ಬೆಳಗ್ಗೆನೆ ಬರುತ್ತಲ್ಲಪ್ಪ ಗೃಹಲಕ್ಷ್ಮಿ ಹಣ, ನಾಳೆ ಬೆಳಗ್ಗೆ ನಮ್ ಜಿಲ್ಲೆಗೂ ಬರುತ್ತಾ, ನಾಳೆ ಅಂತೂ ರಿಲೀಸ್ ಆಗ್ಬಿಡ್ತು ಅಂತ ಹೊಸಬರು ನೋಡ್ತಾ ಇರ್ತಾರೆ. ರೆಗ್ಯುಲರ್ ಅವರ ಚಾನೆಲ್ ನಲ್ಲಿ ರೆಗ್ಯುಲರ್ ವೀಕ್ಷಕರು ನೋಡೋರು ಸಹಜವಾಗಿ ಇವರು ಫೇಕ್ ಅಂತ ಗೊತ್ತಿರುತ್ತೆ. ಬಟ್ ಹೊಸಬರು ನೋಡಿದಾಗ ಅವ್ರಿಗೆ ಸಹಜವಾಗಿ ಅಯ್ಯೋ ನಾಳೆನೆ ಬಿಡುಗಡೆ ಆಗುತ್ತೆ ಅಂತ ತಿಳ್ಕೊಂತಾರೆ.
ಬ್ಯಾಂಕ್ಗಳಿಗೆ ಹೋಗಿ ಬ್ಯಾಲೆನ್ಸ್ಗಳನ್ನು ಚೆಕ್ ಮಾಡ್ತಾರೆ. ಈ ರೀತಿಯಾಗಿ ಜನರಿಗೆ ಗೊಂದಲಕ್ಕೀಡು ಮಾಡುವಂತ ಎಷ್ಟೋ ಜನರು ಇರ್ತಾರೆ. ಅದರಿಂದ ಜನರಿಗೆ ಪ್ರಾಬ್ಲಮ್ ಆಗುತ್ತೆ ಹೊರತು ಆ ರೀತಿ ಮಾಡೋದ್ರಿಂದ ನಮ್ಗೆ ಇನ್ನೂ ಸಾಕಷ್ಟು ವ್ಯೂಸ್ ಬರುತ್ತೆ. ಖಂಡಿತವಾಗ್ಲೂ ಯಾವ ಕಾರಣಕ್ಕೂ ಕೂಡ ನಾವು ಆ ರೀತಿ ಮಾಡೋದಿಲ್ಲ. ಹಾಗಾಗಿ ನೆಗೆಟಿವ್ ಕಮೆಂಟ್ಸ್ ಮಾಡುವಂತ ಕೆಲವರಿಗೆ ಮಾತ್ರ ನಾನು ಹೇಳ್ತಾ ಇರೋದು. ನಿನ್ನೆ ಕೂಡ ಲೈವ್ ಮಾಡಿದ್ದೆ. ಲೈವ್ ನಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಅಥವಾ PM Kisan ಯೋಜನೆಗೆ ಸಂಬಂಧಪಟ್ಟ ಹಾಗೆ ಎಲ್ಲಾ ವಿಚಾರ ಬಗ್ಗೆನೂ ಮಾಹಿತಿಯನ್ನು ಕೊಟ್ಟಿದ್ದೆ. ಅದ್ರ ಜೊತೆಯಲ್ಲಿ ನಮ್ಮ ರೆಗ್ಯುಲರ್ ಆಗಿ ಏನು ಸರ್ಕಾರಕ್ಕೆ ಮನವಿ ಮಾಡ್ತಾನೆ ಇದ್ದೀವಿ, ಆದಷ್ಟು ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ ಅಂತ ಯಾಕೆ ಹೇಳ್ತೇವೆ ಅಂದ್ರೆ, ಖಂಡಿತವಾಗ್ಲೂ ನಾವು ಲಾಭ ಇಲ್ಲದೆ ಮಾಡೋದಕ್ಕೆ ಬರಲ್ಲ. ನಾವು ನಮ್ಮ ವಿಡಿಯೋಗಳು ಪೋಸ್ಟ್ ಮಾಡೋದು ನಮಗೆ ಅರ್ನಿಂಗ್ ಇದೆ. ಖಂಡಿತವಾಗ್ಲೂ ಬರೀ ನಾವು ಸಮಾಜ ಸೇವೆ ಮಾಡ್ತಾ ಇಲ್ಲ, ನಮಗೂ ಕೂಡ ಯೂಟ್ಯೂಬ್ ಇಂದ ದುಡ್ಡು ಬರುತ್ತೆ. ಹಾಗಂತೇಳಿ ದುಡ್ಡು ಬರುತ್ತೆ ಅಂತ ಹೇಳಿ ಏನು ಬೇಕಾದ್ರೂ ಹೇಳಿ ದುಡ್ಡು ಮಾಡುವಂತ ಮನಸ್ಥಿತಿ ನಮ್ದಲ್ಲ, ಓಕೆನಾ? ಹಾಗಾಗಿ ಅರ್ಥ ಮಾಡ್ಕೊಳ್ಳಿ. ಕೆಲವರು ಕಮೆಂಟ್ ಹಾಕಿದ್ದಾರೆ, ನೀವು ಸ್ಕ್ರೀನ್ ಅಲ್ಲಿ ಕೂಡ ನೋಡ್ತಾ ಇರ್ಬೋದು, ಕಮೆಂಟ್ ಈ ರೀತಿ ಬರ್ತಾ ಇದೆ ಕೆಲವೊಬ್ಬೊಬ್ರದ್ದು. ಅರ್ಥ ಮಾಡ್ಕೊಳ್ಳಿ. ಹೊಸದಾಗಿ ಯಾರಾದ್ರೂ ಚಾನಲ್ ನೋಡ್ತೀರಾ ಅಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರು ಫೇಕ್ ಇನ್ಫಾರ್ಮೇಶನ್ ಕೊಡ್ತಾರೆ ಅಂತವರಿಗೆ ಜಾಸ್ತಿ ವ್ಯೂಸ್ ಬರುತ್ತೆ. ಜೆನ್ಯೂನ್ ಆಗಿ ಯಾರು ಇನ್ಫಾರ್ಮೇಶನ್ ಕೊಡ್ತಾರೆ ಸಹಜವಾಗಿ ಕಡಿಮೆ ವ್ಯೂಸ್ ಇರುತ್ತೆ, ಕಡಿಮೆ ಜನ ನೋಡೋರು ಇರ್ತಾರೆ. ದಯವಿಟ್ಟು ಜೆನ್ಯೂನ್ ಆಗಿ ಇನ್ಫಾರ್ಮೇಶನ್ ಕೊಡೋರಿಗೆ ಸಪೋರ್ಟ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಗೃಹಲಕ್ಷ್ಮಿ ಬಾಕಿ ಕಂತುಗಳನ್ನು ಬಂದ್ಬಿಡುತ್ತೆ, ನಮಗೆ ಹಬ್ಬಕ್ಕೆ ಬಂದ್ಬಿಡುತ್ತೆ ಅಂತೇಳಿ ಹೊಸದಾಗಿ ಕಮಿಟ್ಮೆಂಟ್ಗಳನ್ನ ಮಾಡೋದ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿರುವಂತೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.